ಕೇಂದ್ರ ಸಚಿವರಾಗಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕರ್ನಾಟಕಕ್ಕೆ ಇವತ್ತು ಏನು ನಮ್ಮ JP Bhavan ಕಚೇರಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಮಹಿಳಾ ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿದ್ದೀವಿ. ಮತ್ತು ಅವರು ಕೇಂದ್ರ ಸಚಿವರಾಗಿ ಏನು steel industries, heavy industries, steel and heavy industries ಖಾತೆ ಕೊಟ್ಟಿದ್ದಾರೆ ಅವರಿಗೆ. ಈಗ ಆಗಲೇ ಕುಮಾರಣ್ಣ ಅವರು ಪ್ರಾರಂಭ ಮಾಡಿದ್ದಾರೆ ಅವರು ಕೆಲಸವನ್ನ. ನಮ್ಮ ಕರ್ನಾಟಕದಲ್ಲಿ ಆಗಲೇ ಏನು ಇಂಡಸ್ಟ್ರೀಸ್ ಕುದುರೆಮುಖದಲ್ಲಿ ಸ್ವಲ್ಪ ಅದೆಲ್ಲ ಕ್ಲೋಸ್ ಆಗಿತ್ತು. ಅದೆಲ್ಲನೂ ಕೂಡ ಅವರು ಏನು ಖಾತೆ ತಗೊಂಡು ಸಚಿವರಾಗಿ ಒಂದು ಸೈನ್ ಹಾಕಿ ಒಂದು 24 ಅವರ್ಸ್ ಒಳಗೇನೆ ಅವರ ಅಧಿಕಾರಿಗಳ ಜೊತೆಗೆ ಎಲ್ಲ ಭೇಟಿಯಾಗಿ ಅದನ್ನು ಓಪನ್ ಮಾಡೋದಕ್ಕೆ ಏನು ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತಗೊಂಡು, ಕ್ಯಾಬಿನೆಟ್ ಎಷ್ಟು ಮಿನಿಸ್ಟರ್ ಆಗಿದ್ರು ಕೂಡ ತುಂಬ ಫಾಸ್ಟಾಗಿ 24/7 ವರ್ಕ್ ಮಾಡೋಕ್ಕೆ ಕುಮಾರಣ್ಣ ಅವರು ನಮ್ಮ ಕರ್ನಾಟಕ ಅಲ್ಲ, ಇಡೀ ನಮ್ಮ ಇಂಡಿಯಾ ರಾಜ್ಯ ದೇಶಾದ್ಯಂತ ಕೆಲಸವನ್ನು ಅಭಿವೃದ್ಧಿನ ಆಲ್ರೆಡಿ ಅಣ್ಣ ಹೇಳಿದರು. ಒಂದು GDP ಬಗ್ಗೆ ಕೂಡ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಮಾತಾಡಿದಾಗ ಹೇಳಿದ್ರು. ಅವರ ಒಂದು ಇಂಡಸ್ಟ್ರೀಸಲ್ಲಿ ಎಷ್ಟು ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ, ಎಷ್ಟು ಪರ್ಸೆಂಟೇಜು ನಮ್ಮ GDP ಮುಂದಕ್ಕೆ ಹೋಗುತ್ತೆ, ಮತ್ತು IT ಕಂಪ್ನಿಗಳು ಇರ್ಬೋದು, ಬೇರೆ ಬೇರೆ ಖಾಸಗಿ ಕಂಪನಿಗಳಿಗೆ ಏನು ಒಂದು ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ, ಅದರಿಂದ ನಮ್ಮ ದೇಶಕ್ಕೆ ಎಷ್ಟು ಒಂದು ಲಾಸ್ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಅಣ್ಣ ಮಾಹಿತಿ ತಗೊಂಡಿದ್ದಾರೆ. ಮುಂದಕ್ಕೆ ನಮ್ಮ ಕೇಂದ್ರದಲ್ಲಿ ಇಂಪಾರ್ಟೆಂಟ್ ಒಂದು ಸ್ಥಾನವನ್ನು ತಗೊಂಡಿದ್ದಾರೆ. ಯೂತ್ಸ್ಗೆ ಎಂಪ್ಲಾಯ್ಮೆಂಟ್ ಆಗಲಿ, ನಮ್ಮ ಇಂಡಿಯಾ GDP develop ಆಗೋದಕ್ಕಾಗಲಿ ಖಂಡಿತ ಸನ್ಮಾನ್ಯ ಕುಮಾರಣ್ಣನಿಂದ ಸಾಧ್ಯವಾಗುತ್ತೆ. ನಾವೆಲ್ಲ ಮಹಿಳಾ ಕಾರ್ಯಕರ್ತರು ತುಂಬ ಖುಷಿ ಖುಷಿಯಾಗಿದ್ದೀವಿ. ಅವರಿಗೆ ನಮ್ದು ಏನು ಹ್ಯಾಟ್ಸ್ ಆಫ್ ಕುಮಾರಣ್ಣ ಅಂತ ಹೇಳಿ ಮೆನಿ ಕಂಗ್ರ್ಯಾಚುಲೇಷನ್ಸ್ನ ಅಣ್ಣನಿಗೆ ತಿಳಿಸ್ತಾ ಇದ್ದೀವಿ.
ಕುಮಾರಣ್ಣನ್ಗೆ ಕುಮಾರಣ್ಣನ್ಗೆ
ಜೈ! ಜೈ!